ಕೃಷ್ಣನ ದೇವಸ್ಥಾನದಲ್ಲಿ ಕೊಡುವಂತಹ ರುಚಿಕರವಾಗಿರುವಂತಹ ಪ್ರಸಾದ. ಈ ಪ್ರಸಾದವನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರೋ ಈ ಕೃಷ್ಣನ ಆಲಯದ ಪ್ರಸಾದವನ್ನು ಹೇಗೆ ಮಾಡೋದು ಮನೆಯಲ್ಲಿ ಅಂತ ನೋಡೋಣವಾ. ಮೊದಲು ನೋಡಿ, ಒಂದೂವರೆ ಕಪ್ಪಷ್ಟು ನೀರಿಗೆ ನಾನು ಹುಣಸೆ ಹಣ್ಣನ್ನು ಹಾಕಿ ರಸವನ್ನು ತೆಗೆದು ಇಟ್ಕೊಂಡಿದ್ದೀನಿ, ಚೆನ್ನಾಗಿ ನೆನೆಸ್ಬಿಟ್ಟು. ನಂತರ ಇದಕ್ಕೆ ನೋಡಿ ಎರಡು ಚಮಚ ಆಗುವಷ್ಟು ಸಾರಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಂತರ ಬೆಲ್ಲ ಸಿಹಿ ಅವಶ್ಯಕತೆ ಇರುವಷ್ಟು. ನಾನು ದೊಡ್ಡ ಚಮಚದಲ್ಲಿ ಎರಡು ಚಮಚ ಆಗುವಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ನಾನಿಲ್ಲಿ ಉಪಯೋಗಿಸಿರೋದು ಡಬ್ಬಿ ಬೆಲ್ಲ, ಮ ಹಳ್ಳಿ ಬೆಲ್ಲ, ಜೋನಿ ಬೆಲ್ಲ ಅಂತ ಕರಿತೀವಲ್ಲ ಅದು. ನೀವು ಬೇಕಿದ್ದರೆ ಪುಡಿ ಬೆಲ್ಲನೂ ಸಹ ಹಾಕ್ಕೋಬೋದು. ಪುಡಿ ಬೆಲ್ಲ ಹಾಕಿದರೆ ಬೇಗ ಕರಗತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದೆ. ನೋಡಿ, ನಾನಿಲ್ಲಿ ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡು ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಒಂದು ಪಲ್ಸ್ ಹಾಗೆ ತಿರುಗಿಸ್ಬಿಟ್ರೆ ಸಾಕು, ಚೆನ್ನಾಗಿ ರವೆ ರವೆಯಾಗಿ ಆಗತ್ತೆ. ಈಗ ಹುಣಸೆ ಹಣ್ಣಿನ ಮಿಶ್ರಣವನ್ನು ಹೀಗೆ ಸ್ವ ಸ್ವಲ್ಪ ಹಾಕ್ಕೊಂಡು ಕಲಸ್ಕೋಬೇಕು.
ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಎರಡು ಕಾಲು ಚಮಚ ಉಪ್ಪು ಹಾಕಿದರೆ ಸಾಕಾಗತ್ತೆ. ಈಗ ಕೈಯಲ್ಲೇ ಮತ್ತೊಮ್ಮೆ ಕಲಿಸ್ಕೊತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ಇಲ್ಲಾಂದರೆ ಹುಣಸೆ ಹಣ್ಣಿನ ನೀರಿನ ಜೊತೆಗೇ ಉಪ್ಪನ್ನು ಸಹ ಹಾಕ್ಕೋಬೇಕು. ನೋಡಿ ರೆಡಿಯಾಗಿದೆ ಇವಾಗ ಉಪ್ಪು ಹುಣಸೆ ಹಣ್ಣಿನ ಮಿಶ್ರಣ ಎಲ್ಲ. ನೋಡಿ ಸ್ವಲ್ಪ ಉದುರು ಉದುರಾಗಿ ಹೇಗೆ ಬಂದಿದೆ ಅಂತ ನೋಡಿ. ಒಂದು ಒಗ್ಗರಣೆ ಮಾಡ್ಕೊಳ್ಳೋಷ್ಟೊತ್ತಿಗೆ ಇದು ಚೆನ್ನಾಗಿ ಸ್ವಲ್ಪ ನೆಂದಿರತ್ತೆ, ಎಲ್ಲನೂ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರತ್ತೆ. ಈಗ ನೋಡಿ ಒಂದು ಬಾಣಲೆಗೆ ಒಂದು ಎರಡು ಚಮಚ ಆಗೋಷ್ಟು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ ನಾನು. ನೀವು ಯಾವ ಎಣ್ಣೆ ಎಣ್ಣೆಯನ್ನು ಉಪಯೋಗಿಸ್ತೀರೋ ಅದನ್ನು ಹಾಕ್ಕೋಬೋದು. ನಂತರ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಮುಕ್ಕಾಲು ಚಮಚ ಉದ್ದಿನಬೇಳೆ, ನಂತರ ಒಂದು ಚಮಚ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅರಿಶಿಣ ಪುಡಿ ಒಂದು ಚಿಟಿಕೆ, ಮತ್ತು ಶೇಂಗಾವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಇಂಗು, ಒಣಮೆಣಸು, ಮತ್ತು ಕೊಬ್ಬರಿಯನ್ನು ಹೆಚ್ಚಿ ಹಾಕಿದ್ದೀನಿ. ನೋಡಿ ಚೆನ್ನಾಗಿ ಒಗ್ಗರಣೆ ಬೆಂದಿದೆ. ಇವಾಗ ಒಗ್ಗರಣೆಯನ್ನು ಇವಾಗ ಅವಲಕ್ಕಿ ಮಿಶ್ರಣಕ್ಕೆ ಹಾಕ್ಕೋತಾ ಇದ್ದೀನಿ.
ನಂತರ ನೋಡಿ, ಇದಕ್ಕೆ ನಾನು ಒಂದು ಎರಡು ರಿಂದ ಮೂರು ಚಮಚ ಆಗುವಷ್ಟು ಪುಟಾಣಿ ಪುಡಿಯನ್ನು ಮಾಡಿ ಹಾಕಿದ್ದೀನಿ. ಇದು ಒಳ್ಳೆ ರುಚಿ ಕೊಡುತ್ತೆ ಮತ್ತು ಟೆಕ್ಸ್ಚರ್ ಸಹ ಅಷ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಈ ಟೈಮಲ್ಲಿ ಒಮ್ಮೆ ನೋಡಿಕೊಂಡು ಉಪ್ಪು, ಖಾರ ಅಥವಾ ಏನಾದ್ರು ಸಾಕಾಗಲಿಲ್ಲ, ಮಸಾಲೆ, ಸಾರಿನ ಪುಡಿ ಅಥವಾ ಸಿಹಿ ಸಾಕಾಗಲಿಲ್ಲ ಅಂದ್ರೂ ಸಹ ಹಾಕ್ಕೋಬೋದು. ಚೆನ್ನಾಗಿ ಒಮ್ಮೆ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಮಿಕ್ಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿ ರೆಡಿಯಾಗಿದೆ. ಸರ್ವ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ ಫ್ರೆಂಡ್ಸ್, ಇವಾಗ ಗೊಜ್ಜು ಅವಲಕ್ಕಿನ ಸರ್ವ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಗಟ್ಟಿಯಾದ ಮೊಸರು ಇದ್ದರೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ, ಸೂಪರಾಗಿರತ್ತೆ. ಉಡುಪಿ ದೇವಸ್ಥಾನದಲ್ಲಿ ಮಾಡುವಂತಹ ಪ್ರಸಾದದ ಅವಲಕ್ಕಿ ಈ ಗೊಜ್ಜು ಅವಲಕ್ಕಿ ತುಂಬ ರುಚಿಯಾಗಿರುತ್ತೆ. ಸ್ಪೆಷಲ್ ಅಂದರೆ ಇದಕ್ಕೆ ಪುಟಾಣಿ ಪುಡಿ ಹಾಕ್ತೀವಲ್ಲ, ಅದು ತುಂಬ ರುಚಿ ಕೊಡುತ್ತೆ. ಉಡುಪಿ ದೇವಸ್ಥಾನದಲ್ಲಂತೂ ಆಲ್ಮೋಸ್ಟ್ ತುಂಬ ಜನ ಈ ಪ್ರಸಾದದ ಅವಲಕ್ಕಿಗೆ ಕ್ಯೂ ನಿಂತಿರ್ತಾರೆ. ಅಷ್ಟು ರುಚಿಯಾಗಿರುವಂತಹ ಪ್ರಸಾದ ಇದು. ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನುವಂಥ ಪ್ರಸಾದ. ನೀವು ಸಹ ಒಮ್ಮೆ ಮನೆಯಲ್ಲಿ ಈ ಪ್ರಸಾದವನ್ನು ಅವಲಕ್ಕಿ, ಗೊಜ್ಜು ಅವಲಕ್ಕಿಯನ್ನು ಮಾಡಿ ನೋಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends. Hello friends, ನಮಸ್ಕಾರ. ಇವತ್ತೊಂದು ರುಚಿ ರುಚಿಯಾಗಿರುವಂತಹ ಪ್ರಸಾದದ ತಿಂಡಿಯೊಂದಿಗೆ ಬಂದಿದ್ದೀನಿ. ಕೃಷ್ಣನ ದೇವಸ್ಥಾನದ ಪ್ರಸಾದ.